ಇಲ್ಲಿ ಹಾಗೆ ವಿಡಿಯೋ ಕಾಲು ಮಾಡ್ತೀನಿ, ರಿಸೀವ್ ಮಾಡು ಅಂತ ಹೇಳಿದ್ರು. ರಿಸೀವ್ ಮಾಡಿದೆ ನಾನು. ರಿಸೀವ್ ಮಾಡಿದಾಗ ಆಗ ಸರಿ ನೀವು ಯಾವಾಗ ಬರ್ತೀರ, ಬರಬೇಕಾಗುತ್ತಲ್ಲ ನೀವು ಅಂತ ಹೇಳಿದ್ರು. ಸರಿ ಸರ್ ಬರ್ತೀವಿ ಅಂತ ನಾನು ಹೇಳಿದೆ. ಹೇಳಾದ್ಮೇಲೆ ನಾವು ನಮ್ಮ ಯಜಮಾನ್ರು ಹೋದ್ವಿ. ಬಾಮ್ಮ ಇಲ್ಲಿ ಏನೋ ಪರ್ಸನಲ್ ಮಾತಾಡಬೇಕು, ಏನು ನಡೀತಿ ಹೇಳ್ಬೇಕು ನೀನು ಅಂತ ಹೇಳಿ ರೂಮಿಗೆ ಕರೆದ್ರು. ನ್ಯಾಯ ಕೊಡಿಸಿ ಸರ್, ಎಲ್ಲೂ ನಮಗೆ ನ್ಯಾಯ ಸಿಕ್ಕಿಲ್ಲ, ನಮಗೆ ದುಡ್ಡು ಮೋಸ ಆಗೈತೆ, ಅವ್ರು ಯಾವುದೇ ರೀತಿ ಕೊಡೋ ಇದರಲ್ಲಿಲ್ಲ, ನಿಮ್ಮ ಕಾಲಿಗೆ ಬೀಳ್ತೀನಿ ಸರ್ ಅಂತ ನಾನು ಕಾಲು ಹಿಡ್ಕೊಂಡೆ. ಕಾಲು ಹಿಡ್ಕೊಂಡಾಗ ಈ ಥರ ಭುಜ ಹಿಡ್ದು ಅವರು ಎತ್ತಿದ್ರು. ಎತ್ತಿ ಈ ಥರ ಕಣ್ಣು ಕಣ್ಣು ನೀರೆಲ್ಲ ಒರೆಸಿದ್ರು. ಆಗ ನನಗೊಂದು ಅಂದರೆ ನಮ್ಮ ತಂದೆ ಏಜಲ್ಲಿರೋದಕ್ಕೆ ನಮಗೆ ಏನೂ ಆ ಥರ ಏನು ಭಯ ಅನ್ನಿಸ್ಲಿಲ್ಲ. ಹಾಗೆ ಕಣ್ಣೀರು ಒರೆಸ್ಬಿಟ್ಟು ಈ ಥರ ಎದೆಯೆಲ್ಲ ಹಿಡ್ಕೊಂಡು ಈ ಥರ ಈ ಥರ ಈ ಥರ ಒಂಥರ ಪುಷ್ ಮಾಡಿ ನನ್ನ ಹಗ್ ಮಾಡ್ಕೊಳಕ್ಕೆ ಬರೋದು, ಈ ಥರ ಮತ್ತೆ ಕಿಸ್ ಮಾಡೋಕ್ಕೆ ಬರೋದೆಲ್ಲ ಮಾಡಿದ್ರು. ನಂಗಾಗ ತುಂಬ ನೋವಾಯಿತು, ಭಯ ಆಗ್ಬಿಡ್ತು. ಭಯ ಆದಾಗ ನಾನು ಬೋಲ್ಟ್ ತಗೊಂಡು ಹೊರಗಡೆ ಓಡೋಗಕ್ಕೆ ಹೋದೆ.